ಎಲ್ರಿಗೂ ನಮಸ್ಕಾರ. ನಾನು ದೀಕ್ಷಿತ್ಗೆ ಹೇಳಿದ್ದೆ ನನ್ನ ಕರೆಯೋಂಗಿಲ್ಲ ಸ್ಟೇಜ್ ಮೇಲೆ ಅಂತ, ಯಾಕಂದ್ರೆ ನನ್ನ ಗಂಟ್ಲು ಪೂರ ಊಷ್ಟಾಗ್ಬಿಟ್ಟಿದೆ. ಆದರೂ ಫಸ್ಟ್ ನಾನೇ ಮಾತಾಡಬೇಕಾದಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ಕಥೆ ಫಸ್ಟ್ ಕೇಳೋಕೆ ಬಂದಾಗಲೇ ನನಗೆ ಒಂದು ಎಲಿಮೆಂಟ್ ಹೇಳಿದ್ದೆ. ಆ ಕಥೆ ಓದುವಾಗಲೇ ನನಗೆ ಭಯ ಆಯಿತು ಅಂದರೆ ವಿಜುವಲ್ಸಲ್ಲಿ ಅದು ಎಷ್ಟು ಮಟ್ಟ ಒಳ್ಳೆ ಮಟ್ಟಕ್ಕೆ ಹೋಗ್ಬೋದು, ಖಂಡಿತ ಜನ ಹೆದರ್ತಾರೆ, ಹೆದರಿದರೆ ಸಿನಿಮಾ ಗೆಲ್ಲುತ್ತೆ. ಹಾಗಾಗಿ ನನಗೆ ಓದಿದಾಗ ಅನಿಸಿದಷ್ಟೆ, ಇದರಲ್ಲಿ ಭಯ ಇದೆ, ವಾವ್ ಅಂತ ಅನ್ನಿಸ್ತು. ಈಗ ಟೀಸರ್ ನೋಡಿದಾಗ ಒಳ್ಳೆ ಕೆಲಸ ಮಾಡಿದ್ದಾರೆ ಎಲ್ಲರೂ. ಈಗ ಸದ್ಯಕ್ಕೆ ಟೆಕ್ನಿಕಲ್ ಶ್ರೀನಿಧಿ, ಸಂಜೀವ, ಮ್ಯೂಸಿಕ್ ಪ್ರಸನ್ನ, ನಿಮ್ಮೂರು ಜನನ್ನು ಮೆನ್ಷನ್ ಮಾಡಲೇಬೇಕು. ತುಂಬ ಒಳ್ಳೆ ಕೆಲಸ ಆಗಿದೆ. ಇನ್ನೂ ಟೆಕ್ನಿಕಲಿ ಗೊತ್ತಿರುವಂಥ ಹಿರಿಯರು ಸುಮಾರು ಜನ ಇದ್ದಾರೆ ಇಲ್ಲಿ. ಅವರೆಲ್ಲರೂ ನಿಮಗೆ ಇನ್ ಡೀಟೇಲ್ ಅವರಿಗೇನು ಅನ್ನಿಸ್ತು ಅಂತ ಹೇಳ್ತಾರೆ. ಆ್ಯಂಡ್ thank you Deekshith ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Sagar, thank you so much ಕಟ್ಟ ಕಷ್ಟ ಕೊಟ್ಟಿದ್ದಕ್ಕೆ. <laughs> Thank you.
Thanks ಅಮ್ಮ, thank you so much.
ಎಲ್ರಿಗೂ ನಮಸ್ಕಾರ. ಟೀಸರ್ I think ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ತುಂಬ ಡಿಫ್ರೆಂಟ್, ತುಂಬ ಯೂನಿಕ್ ಆಗಿದೆ. First of all, congratulations to the entire team and Deekshith ಅವ್ರನ್ನ ಪ್ರೊಡ್ಯೂಸರ್ ಆಗಿ ನೋಡೋಕ್ಕೆ ತುಂಬ ತುಂಬ ಖುಷಿ ಆಗುತ್ತೆ. ಅವ್ರ ಜೊತೆ ಕೆಲಸ ಮಾಡಿದ್ರೋದ್ರಿಂದ ಅವ್ರು ಪಟ್ಟಿರೋ ಶ್ರಮ ಆಗಲಿ, ಅವ್ರಿಗೆ ಇರೋ ವಿಷನ್ ಆಗಲಿ, ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿತ್ತು. ಸೊ ಆ ಎಲ್ಲ ವಿಷನ್, ನಿಮ್ಮ ಡ್ರೀಮ್ಸ್ ಎಲ್ಲ ಇವಾಗ ಈ ಥರ ಶೇಪಪ್ ಆಗ್ತಿದೆ ಅಂತ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಆಲ್ವೇಸ್ ಆಲ್ವೇಸ್ ಪ್ರೌಡ್ ಅಂತ ಹೇಳೋಕ್ಕಾಗಲ್ಲ, but feel very good in whatever you do. And ನೀವು ಈ ಥರನೇ ಕನ್ನಡ ಚಿತ್ರರಂಗದಲ್ಲಿ ಇನ್ನಷ್ಟು ಸಿನಿಮಾ ಮಾಡ್ತಾ ಇರಿ, as an actor, as a producer, hopefully as a director in future. Hopefully this is start of something really really great. And Srinidhi ಅವರೇ, ನಿಮ್ಮ ಶ್ರಮನೂ ಇಲ್ಲಿ ಕಾಣ್ತಿದೆ. It's beautiful. I think last time ನೀವಿಬ್ಬರು ಕೊಲಾಬ್ರೇಟ್ ಮಾಡುವಾಗ ನಮ್ಮ ಪಕ್ಕದ ಇಂಡಸ್ಟ್ರಿ ಕೂಡ ತಿರುಗಿ ನೋಡೋ ಥರ ಮಾಡಿದ್ದೀರಾ, for all the right reasons, and congratulations to you. So ನಿಮ್ಮ ನೀವಿಬ್ಬರು ಪುನಃ ಕೊಲಾಬ್ರೇಟ್ ಮಾಡ್ತಿದ್ದೀರಾ ಅಂತ ನ್ಯಾಚುರಲಿ ತುಂಬ ಕ್ಯೂರಿಯಾಸಿಟಿ ಇದೆ ಎಲ್ರಿಗೂ. ಸೊ I think ಈ ಟೀಸರ್ ನೋಡಿದ್ಮೇಲೆ ಇನ್ನಷ್ಟು ಕ್ಯೂರಿಯಾಸಿಟಿ ಡೆವಲಪ್ ಆಗುತ್ತೆ. So all the best to entire team and congratulations. Thank you.
Thank you Kajal, thank you so much.
ನಮಸ್ಕಾರ. ಟೀಸರ್ ತುಂಬಾ ಇಷ್ಟ ಆಯ್ತು. ಬ್ಲಿಂಕಲ್ಲಿ ಆಲ್ರೆಡಿ ಶ್ರೀನಿಧಿ ಅವ್ರ ಕೆಲಸ ನೋಡಿದ್ದೀರಾ, ದೀಕ್ಷಿತ್ ಅವ್ರ ಕೆಲಸ ಆಕ್ಟರ್ ಆಗಿ ತುಂಬಾ ನೋಡಿದ್ದೀರಾ. ಆ್ಯಂಡ್ ಇದರಲ್ಲಿ ಅವರಿಬ್ರು ಕಾಂಬಿನೇಷನ್ ಹೇಗಿರತ್ತೆ ಅಂತ ಬ್ಲಿಂಕಲ್ಲೇ ಗೊತ್ತಾಗಿತ್ತು. ಬಟ್ ಈಗ ಆ ಸಿನರ್ಜಿ ಅನದರ್ ಲೆವೆಲ್ ಅನಿಸ್ತಿದೆ visually and music wise. Prasanna, it's great. ಅವರ ಕಾಂಬಿನೇಷನ್ ಇನ್ನು ಏನೇನು ತೊಗೊಂಡು ಬರುತ್ತೆ ಅಂತ ನೋಡಬೇಕು. ಹಾರ್ಡ್ ವರ್ಕ್ ಎಲ್ಲದು ಆಲ್ರೆಡಿ ಕಾಣಿಸ್ತಾ ಇದೆ. ಆ, ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಸೊ ಕಾದ್ ನೋಡಬೇಕು. Thank
Thank you Mandara. Brinda ಅವರೇ, ನೀವು?
ಇಲ್ಲ, But it was very scary. ಒಂದು ಚಿಲ್ಲಿ ನೈಟ್ ದಿನ ಒಂದು ಚಿಲ್ಲಿಂಗ್ ಟೀಸರ್ ರಿಲೀಸ್ ಮಾಡಿದ್ದಾರೆ ಮಾಡಿದ್ದೀರಾ. And Deekshith, your journey is very inspiring. ಇಷ್ಟು ವರ್ಷ ನಿಮ್ಮನ್ನು ಒಂದು ಆ್ಯಕ್ಟರ್ ಆಗಿ ಮಿಂಚೋದನ್ನ ನೋಡಿದ್ದೀವಿ. ಆ್ಯಂಡ್ ಇವತ್ತಿಂದ ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಾ ಇದೆ as a producer. And from the bottom of my heart, I wish you luck and success. And Srinidhi, big fan. ಬ್ಲಿಂಕಲ್ಲೂ ತುಂಬಾ ಅಮೇಝಿಂಗ್ ಕೆಲಸ ಮಾಡಿದ್ರಿ ನಿಮ್ಮ ಪೂರ್ತಿ ತಂಡ. ಆ್ಯಂಡ್ ಟೀಸರ್ ತುಂಬಾ ಅಮೇಝಿಂಗ್ ಆಗಿದೆ. I am very sure the next content ಏನೆಲ್ಲ ರಿಲೀಸ್ ಮಾಡ್ತೀರಾ, ಅದು ಇನ್ನೂ ಸ್ಕೇರಿ ಆಗಿರುತ್ತೆ ಅಂತ. And I wish you all the best. And ತುಂಬ ಜನ ಹಿರಿಯರಿದ್ದಾರೆ, ಅವ್ರು ಮಾತಾಡ್ತಾರೆ.
Thank you Brinda ಅವರೇ, ಸ್ವೀಟ್. ಅರುಣ್ ಸರ್, ಅರುಣ್ ಸರ್ ಮಾತಾಡಿ, ಮಾತಾಡಿ ಸರ್, ಇಲ್ಲ ಮಾತಾಡಿ ನೀವೇ, ನಿಮಗೆ ಆಫ್ಟರ್ ಲೇಡೀಸ್ ನೀವೇ ಫಸ್ಟ್ ನಿಂತಿರೋದು ನೋಡಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಟೀಸರ್ ಭಾಳ ತುಂಬ ಚೆನ್ನಾಗಿದೆ, ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ. ದೀಕ್ಷಿತ್ ಅವ್ರು ಯಾಕೆ ಪ್ರೊಡ್ಯೂಸ್ ಮಾಡಿದ್ರು ಅಂದ್ರೆ ಇವಾಗ ಗೊತ್ತಾಗ್ತಾ ಇದೆ. ನಾನು ಅನ್ಕೋತಾ ಇದ್ದೆ, ದೀಕ್ಷಿತ್ ಏನಪ್ಪ ನಟನೆ ಬಿಟ್ಟು ಪ್ರೊಡ್ಯೂಸರ್, ಬಟ್ ಈ ಕಂಟೆಂಟ್ ನೋಡಿದ್ಮೇಲೆ ಅನಿಸ್ತಾ ಇದೆ. ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಶ್ರೀನಿಧಿ ಅವರೇ, ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಆಗ್ಬೋದು, ಸೌಂಡ್ ಎಫೆಕ್ಟ್ಸ್ ಆಗ್ಬೋದು, ಸೌಂಡ್ ಡಿಸೈನ್ಸ್ ಭಾಳ ಅದ್ಭುತವಾಗಿದೆ. ಭಾಳ ತುಂಬ ನನಗಂತೂ ಭಾಳ ಖುಷಿ ಆಗ್ತಾ ಇದೆ. ಈ ಥರ ಸಿನಿಮಾಗಳು ಬೇಕು ಇವಾಗ ರೈಟ್ ನಾವು ಜನಗಳು ಮಾತಾಡೋದಕ್ಕೆ. ಒಂದು ಸಫಿಷಿಯೆಂಟ್ ಬಜೆಟಲ್ಲಿ ಒಳ್ಳೆ ಕಂಟೆಂಟ್, ಜನಗಳು ಮಾತಾಡೋ ಥರ ಸಿನಿಮಾ ಆಗುತ್ತೆ, ನೋ ಡೌಟ್. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ಆಮೇಲೆ ದೀಕ್ಷಿತ್ನ ನಾನು ಕೆ ಟಿ ಎಮ್ ಸಿನಿಮಾದಲ್ಲಿ ನೋಡಿದಾಗೆ ಡೆಡಿಕೇಶನ್ ಇತ್ತು, ಬಟ್ ಈ ಸಿನಿಮಾದಲ್ಲಿ ಪ್ರೊಡಕ್ಷನ್ ಇದೆ, ಅದೊಂದು ಸ್ಪೆಷಲು. ದೀಕ್ಷಿತೇ ನಟನೆ ಮಾಡಬೇಕಾಗಿತ್ತು, ಬಟ್ ಅವ್ರು ಇನ್ನೊಬ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಅದು ಅವರಲ್ಲಿರೋ ದೊಡ್ಡ ಗುಣ. ಒಂದು ಅಪ್ಕಮಿಂಗ್ ಅವ್ರ ಟೀಮ್ ಅವ್ರಿಗೇನೆ ಅವಕಾಶ ಕೊಟ್ಟು ಮಾಡಿಸ್ಬೇಕು ಅಂತ ಇದ್ದಾರೆ. ಕೆ ಟಿ ಎಮ್ಮು ಮತ್ತು ನಾನು ಅಥರ್ವ ಅಂತ ಒಂದೆರಡು ಸಿನಿಮಾ ಡೈರೆಕ್ಟ್ ಮಾಡಿದೆ, ಮತ್ತು ನಾನೇ ಪ್ರೊಡ್ಯೂಸ್ ಮಾಡ್ಕೊಂಡಿದ್ದೆ, ನಾವೇ ದುಡ್ಡ ಮನೆ ದುಡ್ಡು ಹಾಕೊಂಡು ಸಿನಿಮಾ ಮಾಡಿದ್ದೆ. ದೀಕ್ಷಿತು ಮನೆ ತಗೊಬೇಕು ಅನ್ನೋ ದುಡ್ಡನ್ನ ತಗೊಂಡು ಸಿನಿಮಾ ಮಾಡಿದ್ದಾರೆ, ಭಾಳ ಒಳ್ಳೇದಾಗಬೇಕು. ಅದೊಂದಿದೆ, ದೀಕ್ಷಿತ್ ಗೆಲ್ಲೇಬೇಕು ಅನ್ನೋದು ನನ್ನ ಸ್ಟ್ರಾಂಗ್ ಒಂದು ಒಂದು Okay Deekshith, all the best, ಒಳ್ಳೇದಾಗಲಿ. ಹಾಗೆಯೇ ಅಪ್ಕಮಿಂಗ್ ಮೂವಿ ದೀಕ್ಷಿತ್ ಅವ್ರ ನಟನೆ ಇದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಇದೆ, ಅಭಿಯವ್ರು ಇದ್ದಾರೆ, ಆಲ್ the best, ಒಳ್ಳೇದಾಗಲಿ. ಹಾಗೆಯೇ ಗರ್ಲ್ ಫ್ರೆಂಡ್ ಇದೆ, ಗರ್ಲ್ ಫ್ರೆಂಡ್ ಬಗ್ಗೆ ನಾನೇನಿಲ್ಲ, ಇಡೀ ದೇಶನೇ ಮಾತಾಡುತ್ತೆ, ಆ ನಂಬಿಕೆ ನನಗಿದೆ. ಒಳ್ಳೇದಾಗಲಿ, thank you Deekshith.
Thank you Arun sir. ಹಾಗೆ ಇವತ್ತು ನಮ್ಮ ಜೊತೆ ಸಂಜನಾ ದಾಸ್ ಅವರು ಜಾಯ್ನ್ ಆಗಿದ್ದಾರೆ. ಸೊ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ಇವರು K T M.
ಸಿನಿಮಾಗಳು ನೋಡಲ್ಲ, ಏನಕ್ಕಂದರೆ ನಂಗೆ ಹಾರರ್ ಸಿನಿಮಾ ನೋಡಿದಾಗ ಭಯನೇ ಆಗಲ್ಲ. ಸೊ ಮಲ್ಕೊಂಬಿಟ್ಟಿರ್ತೀನಿ ಯೂಶ್ವಲಿ ಮಿಡ್ಲಲ್ಲಿ. ಬಟ್ ಈ ಟೀಸರ್ ನೋಡಿದಾಗ ಡೆಫಿನೆಟ್ಲಿ ಒಳ್ಳೆ ಎಲಿಮೆಂಟ್ಸ್ ಇದೆ ಅಂತ ಅನಿಸ್ತು. ಆಮೇಲೆ ಇದರಲ್ಲಿ ಬರೀ ಭಯ ಪಡಿಸೋದು ಒಂದೇ ಅಲ್ಲ, ಡೆಫಿನೆಟ್ಲಿ ಬೇರೆ ತುಂಬ ಇಂಟ್ರೆಸ್ಟಿಂಗ್ ಎಲಿಮೆಂಟ್ಸ್ ನಾನು ನೋಡಿದ್ದೆ. ಅಂದರೆ ಬೇರೆ ಫ್ರೆಂಡ್ಶಿಪ್ಪು ಅಥವಾ ಬೇರೆ ಥೀಮ್ಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಸೊ ಶ್ರೀನಿಧಿ ಅವ್ರದ್ದು ಪ್ರೀವಿಯಸ್ ಸಿನಿಮಾ ಎಲ್ಲ ನೋಡಿದಾಗ ಗೊತ್ತು, ಬರೀ ಇದೊಂದು ಜನನ್ ಬರೀ ಭಯ ಪಡಿಸೋದಷ್ಟೇ ಅಲ್ಲ, ತುಂಬ ಬೇರೆ ಲೇಯರ್ಸ್ ಇರುತ್ತೆ. ಆಮೇಲೆ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸಸ್ಸು ತುಂಬ ಚೆನ್ನಾಗಿತ್ತು. ಯೂಶಲಿ ಟೆಕ್ನಿಷಿಯನ್ಸ್ ತುಂಬ ಓವರ್ ಶ್ಯಾಡೋ ಮಾಡ್ತಾರೆ ಇವ್ರ ಟೀಮಲ್ಲಿ ಈ ಆಡಿಯೋ ವಿಜುವಲ್ಸ್ ಎಲ್ಲ. ಬಟ್ ಡೆಫಿನೆಟ್ಲಿ ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಒಂದು ಏನು ಕಾಣಿಸುತ್ತಲ್ಲ, ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆಲ್ the best entire ಟೀಮ್ಗೆ.
Thank you Arun sir, thank you sir. ನೀವು ಮಾತಾಡಿ.
ಆ, ನಂದೊಂದು ಸಿನಿಮಾ ನೋಡಿದವ್ರು ಏನಂತಾರೆ ಅಂತ ಇತ್ತೀಚೆಗಷ್ಟೇ ಬಿಡುಗಡೆ ಆಯಿತು. ಅಲ್ಲ, ಅದ್ರ ಬಗ್ಗೆ ಅಲ್ಲ ಸರ್, ತಡ್ರಿ. ಅದನ್ನ ಓ ಟಿ ಟಿಗೆ ಬಂದಾಗ ನೋಡಿ ಅಂತ ಒಬ್ರು ಉತ್ತರ ಭಾರತದವರು ಒಂದು ಆ್ಯಡ್ಗೆ ಸಿಕ್ಕಿದ್ರು. ಆವಾಗ "No, I've made this film" ಅಂತ ಇಂಟ್ರೊಡ್ಯೂಸ್ ಮಾಡ್ಕೊತ ಮಾತಾಡ್ತಿರ್ಬೇಕಾದ್ರೆ, "Kindly watch, it's in Kannada and it has subtitles" ಅಂತಂದಾಗ, "Oh, nice Kannada film. I recently watched another film very recently, I loved it" ಅಂತೆಲ್ಲ ಹೇಳಿ ನಿಮ್ಮ ಬ್ಲಿಂಕ್ ಬಗ್ಗೆ ಸಾಕಷ್ಟು ಹೊಗಳಿದ್ರು. ಸೊ it helps us. ನಾವು ಏನೋ ಮಾಡಿದಾಗ your works have helped us. So ನಿಮ್ಮಿಬ್ಬರು ಕಾಂಬಿನೇಷನ್ ಇನ್ನೊಂದು ಸಿನಿಮಾ ಆಬ್ವಿಯಸ್ಲಿ ಎಲ್ಲರೂ ಹೊಗಳಿರೋ ಹಾಗೆ ಎಲ್ಲ ಅದ್ಭುತವಾಗಿ ಬಂದಿದೆ. ಸೌಂಡ್ ಡಿಸೈನ್ ಮತ್ತು ಎಡಿಟ್ ನನಗೆ ಭಾಳ ಇಷ್ಟ ಆಯಿತು. I look forward to watching this in theatres. ದಯವಿಟ್ಟು ಥಿಯೇಟರ್ ನೋಡೋಣ ಇದೆಲ್ಲ, ಅಲ್ಲೇ ಮಜಾ ಬರುತ್ತೆ ಅಂತ ನನಗೆ ಅನಿಸ್ತಾ ಇದೆ. Thank you.
Thank you so much sir, thank you so much sir. ನೀವು ಹೇಳಿ, ಹೇಗೆ ಅನಿಸ್ತು Shri sir?
ಆ, ನಮಸ್ತೆ. ಶ್ರೀನಿಧಿ ಅವರು ಕಾಲ್ ಮಾಡಿ ಟೀ ಹಂಗೆ ಟೀಸರ್ ಅಂದ್ಕೂಡಲೇ ನನಗೆ ನಾನು ಟೀಸರ್ ನೋಡಬೇಕಿತ್ತು. ಸುಮಾರು ನಾವು ಈಗ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಸರಿ ಈ ಹೋದ ವರ್ಷ ರಿಲೀಸ್ ಆಗಿರೋ ಸುಮಾರು ಸಿನಿಮಾಗಳಲ್ಲಿ ಇಂಡಿಯಾದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಯಾವುವು ಅಂತ ಒಂದಷ್ಟು ಲಿಸ್ಟ್ಗಳು ಬರುತ್ತೆ. ಅದ್ರಲ್ಲಿ ನಮ್ಮ ಕನ್ನಡದ್ದು ಬ್ಲಿಂಕ್ ಒಂದು ಸಿನಿಮಾ ಅದರಲ್ಲಿ ಸೇರ್ಕೊಂಡ್ರೆ, ಅದೆಲ್ಲ ನೋಡಿದಾಗ ಶ್ರೀನಿಧಿ ಅವರು ನೆನಪಾಕಿ ಖುಷಿ ಆಗುತ್ತೆ, ಅವರೆಲ್ಲ ಫ್ರೆಂಡ್ಸ್ ನಮಗೆ ಅಂತ. ಸೊ ಭಯ ಪಡ್ಸಕ್ ಮಾಡಿದ್ರೆ ಭಯ ಆಗುತ್ತೆ. ಆ, ಅದೇ ಭಯ ಆದರೆ ಸಿನಿಮಾ ಗೆಲ್ಲುತ್ತೆ. ಮತ್ತು ನೀವು ಮತ್ತೆ ಮ- ಮನೆ ತಗೊಳ್ಳಿ ಅಂತ ಹೇಳ್ತೀವಿ. ಟೀಮ್ಗೆ ಕಂಗ್ರ್ಯಾಚುಲೇಷನ್, ಒಳ್ಳೇದಾಗಲಿ. Thank you.
Thank you so much sir. Hayavardhan sir, ನಿಮ್ಮ ಎರಡು ಮಾತುಗಳು.
VIDEO ಅನ್ನೋದೇ ಒಂದು ಯುನಿಕ್ ಟೈಟಲ್ಲು. ನಾವು ಡಬಲ್ ಸಿಕ್ಸ್ ಡಬಲ್ ಜೀರೋ ಕಾಲದಿಂದ, ಅದು ಎಮ್ ಎಮ್ ಎಸ್ ಕಾಲದಿಂದ ಸಿ ಡಿ, ಡಿ ವಿ ಡಿ, ಮೊನ್ನೆ ರೀಸೆಂಟ್ ಪೆನ್ ಡ್ರೈವ್ವರೆಗೂ VIDEO ತನ್ನದೇ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡಿತ್ತು ಮಾರ್ಕೆಟಲ್ಲಿ, ಅಂದರೆ ಫಾರ್ the bad reason. ಈ VIDEO ಒಂದು ಫುಲ್ ಪ್ಯಾಕೇಜ್ ಇದೆ ಅಂತ ಅನಿಸ್ತು ನೋಡಿದಾಗ. ಟೈಟಲಲ್ಲಿ ಫೋಕಸ್ ಆಗೋದು ನಾನು ಬಹಳಷ್ಟು ಜನ ತಿರುಗಿ ನೋಡೋ ಥರದ್ದು ಎಲಿಮೆಂಟ್ ಇದೆ. ಅಲ್ಲೊಂದು ಕೆಂಪು ಮಾರ್ಕ್ ಇಟ್ಟಿದ್ದಾರೆ. ನಾನು ಅದನ್ನು ಆಪರೇಷನ್ ಸಿಂಧೂರಾಗಿ ಕನೆಕ್ಟ್ ಮಾಡ್ಕೊಂಡೆ. ಅದು ಟ್ರೆಂಡ್ ನಡೀತಾ ಇದೆ, ಹಂಗೆ ಪಾಸಿಟಿವ್ ಆಗಿ ತೊಗೊಳ್ಳೋಣ. ಇಲ್ಲಿ ಬ್ಲಡ್ ಇರ್ಬೋದು ಬಹುಶಃ ಅದು. ತುಂಬ ಖುಷಿ ಆಯ್ತು ಇದನ್ನು ನೋಡಿ. ಆಮೇಲೆ ಟೆಕ್ನಿಕಲಿ ಚೆನ್ನಾಗಿದೆ. ಶ್ರೀನಿಧಿ ಬ್ಲಿಂಕಲ್ಲಿ ಪ್ರೂವ್ ಮಾಡಿದ್ರು. ಆಮೇಲೆ ಅವರು ದೆವ್ವ ದೆವ್ವ ಎಲ್ಲಿದೆ ಹುಡುಕ್ಬೇಕು ಅಂತೆಲ್ಲ ಹೇಳ್ತಿದಾರಲ್ಲ, ಅವ್ರ ತಂಡನೇ ದೆವ್ವ ತಂಡ ಅವ್ರದ್ದು. ದೆವ್ವ ಥರ ಕೆಲಸ ಮಾಡ್ತಾರೆ, ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಆಮೇಲೆ ದೆವ್ವ ನೋಡಿದ್ದೀರಾ ಅಂತ ನನಗೆ ಬಂದ ತಕ್ಷಣ ಕೇಳಿದ್ರೆ, ನಾನೊಂದು ಎಕ್ಸ್ಪೀರಿಯನ್ಸ್ ಹೇಳಿದೆ ಅಲ್ಲಿ. ಸೊ ನನಗೆ ಇಷ್ಟ ಆಯಿತು. ತಲೆಯಲ್ಲಿ ಹುಳ ಬಿಡುತ್ತೆ, ಎಂಗೇಜಿಂಗ್ ಆಗಿರುತ್ತೆ, ಒಂದು ಇಡೀ ಪ್ಯಾಕೇಜ್ ಸಿನಿಮಾ ನೋಡಿದಾಗ ಮಜಾ ಇರುತ್ತೆ ಅಂತ ಅನಿಸ್ತು. ಸೊ ಇನ್ನು ದೀಕ್ಷಿತ್ ನನಗೆ ತಮ್ಮನಂತ ಗೆಳೆಯ. ನಾಗಿಣಿಯಿಂದ ನಾವು ಕರಿಯರ್ ಶುರು ಮಾಡಿದ್ದು, ಅಂದರೆ ಮೇಜರಾಗಿ ಅವ್ರಿಗೆ ಬ್ರೇಕ್ ಕೊಟ್ಟಿದ್ದು ನಾಗಿಣಿ ಡಿ ಕೆ ಡಿ, ಅಲ್ಲಿಂದ ಬಂದಿದ್ದು. ಸ್ಟ್ರಗ್ಲಿಂಗ್ ಡೇಸಲ್ಲಿ ನೋಡಿದ್ದೀನಿ. ಇಬ್ಬರು ಅಮ್ಮಂದಿರಿದ್ದಾರೆ, ಉಷಮ್ಮ ಇದ್ದಾರೆ ಮತ್ತು ಅಮ್ಮ ಇದ್ದಾರೆ. ಅವ್ರು ಖುಷಿ ಪಟ್ಟಿರ್ತಾರೆ. ಅಂದರೆ ನಿರ್ದೇಶಕ ಮ್, ಒಬ್ಬ ನಟ ನಿರ್ದೇಶಕನಾಗೋದು ಅಥವಾ ಒಬ್ಬ ನಟ ನಿರ್ಮಾಪಕನಾಗೋದು, ಅವ್ನ ಕಂಫರ್ಟ್ ಝೋನ್ನ ಬಿಟ್ಟು ಬಂದು ಮಾಡ್ಬೇಕಾಗತ್ತೆ. ಅವನು ಆ್ಯಕ್ಟಿಂಗ್ ಆದರೆ ಆರಾಮಾಗಿ ಹೋಗಿ ಮಾಡಿ ಬಂದ್ಬಿಡ್ತಾರೆ, ತಲೆ ಬಿಸಿ ಇಲ್ಲ. ರಿಸ್ಕ್ ತಗೊಳ್ಳೋ ಕೆಲಸನ ದೀಕ್ಷಿತ್ ಮಾಡಿದ್ದಾರೆ. ದೀಕ್ಷಿತ್ ಯಾವತ್ತಿಗೂ ನಾನು ಗಮನಿಸ್ದಂಗೆ ಕಂಫರ್ಟ್ ಹಿಂದೆ ಹೋಗಿಲ್ಲ. ಅವರು ಕಂಫರ್ಟ್ಗೆ ಚಾಲೆಂಜ್ ಮಾಡಿಕೊಂಡು ಬೇರೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಸೊ ಮನೆ ತಗೋಬೇಕಂದಿರೋ ದುಡ್ಡಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದಿರಲ್ಲ, ಈ ಸಿನಿಮಾ ನಿಮಗೆ ನೀವು ಅನ್ಕೊಂಡಿದ್ದಕ್ಕಿಂತ ದೊಡ್ಡ ಮನೆ ಕೊಡಿಸುತ್ತೆ. ಒಳ್ಳೇದಾಗಲಿ.
ಆಮೇಲೆ ಇಡೀ VIDEO ನನಗಿಷ್ಟ ಆಯಿತು. ಅಂದರೆ ಅದು ಭಾಳ ಇಂಪಾರ್ಟೆಂಟ್. ನಾನು ಯೂಶಲಿ ಹಾರರ್ ಸಿನಿಮಾ ನೋಡೋಕ್ಕೆ ಹೋಗಲ್ಲ, ಬೇಡ ಸವಾಸ ಅಂತ ಸುಮ್ಮನೆ ಇರ್ತೀನಿ. ಬಟ್ ನೋಡ್ಬೇಕನ್ನಿಸ್ತು. ಅಲ್ಲಿಗೆ ಇಡೀ ತಂಡ ಗೆದ್ದಿದೆ. ಎಲ್ಲರೂ ಇಂಡಿವಿಜುವಲ್ ಆಗಿ ಹೇಳೋಕ್ಕಾಗಲ್ಲ. ಒಳ್ಳೇದಾಗಲಿ.
Thank you sir. Pradeep sir, ನೀವು ಹೇಳಿ.
ಆ, ಕನ್ನಡ ಇಂಡಸ್ಟ್ರಿಯ ಪರಿಸ್ಥಿತಿ ಸದ್ಯ ಮಟ್ಟಿಗೆ ಚೆನ್ನಾಗಿಲ್ಲ ಅಂತ ಸುಮಾರು ಜನ ಸುಮಾರು ರೀತಿಯಲ್ಲಿ ಹೇಳಿದ್ದೆಲ್ಲ ಕೇಳಿಸ್ಕೊಂಡಿರ್ತೀರ ನೀವು. ಬಟ್ then ನಾನು ಮುಂಚೆ ಎಲ್ಲ ಕಡೆನೂ ಹೇಳ್ಕೊಳ್ತಾ ಇದ್ದೀನಿ that no, Kannada industry ಮಲಗಿದೆ ಅಥವಾ ಇನ್ನೊಂದಾಗಿದೆ ಅನ್ನೋ ಒಂದು ವಿಚಾರನ ತಲೆಯಿಂದ ತೆಗೆದಾಕ್ಬಿಡಿ, because it is in that metamorphosis ಸ್ಟೇಜಲ್ಲಿದೆ. So ಎಲ್ಲರೂ ಕುಕ್ಕೂರಿನೊಳಗಡೆ ಸೇರ್ಕೊಂಡ್ಬಿಟ್ಟಿದೆ ಅಂತ ಎಲ್ಲ ಹೇಳ್ಕೊಂಡು ಅದರಿಂದ ಹೊರಗಡೆ ಬರಲ್ಲ ಅಂತ ಎಲ್ಲ ಯೋಚನೆ ಮಾಡ್ತಿದ್ದಾರೆ. No, it is going to come out with most beautiful colours, and one of the colours is this video. The, it's a commendable job, uh, Srinidhi. Like, you know, I always, uh, ನನ್ನ ಮರ್ಫಿ ಸಿನಿಮಾದ ಪ್ರಮೋಷನ್ಸ್ ಮಾಡ್ಬೇಕಾದ್ರೂ I was always been like you know ಇವ್ರನ್ನ ತುಂಬಾ ಕೇಸ್ ಸ್ಟಡಿ ಥರ ನಾನು ಕನ್ಸಿಡರ್ ಮಾಡಿದ್ದೆ. Because ಅಂಥ ಒಂದು ಪುಟ್ಟ ಸಬ್ಜೆಕ್ಟ್ನ ಇಟ್ಕೊಂಡು ಅಷ್ಟು ಅ- ಅಂಥ ಒಂದು ಒಂದು ಅದ್- ಅದ್ಭುತವಾದಂಥ ಸಬ್ಜೆಕ್ಟ್ನ ಇಟ್ಕೊಂಡು, ಒಂದು ಪುಟ್ಟ ಟೀಮ್ನ ಇಟ್ಕೊಂಡು ಆ ರೀತಿ ಅದನ್ನು ರೀಚ್ ಮಾಡೋವಂಥ ಒಂದು ಆ, ಒಂದು ಸಣ್ಣ ವಯಸ್ಸಿನ ಹುಡುಗ, he is always ಒಂದು ಮಾದರಿಯಾಗಿ ಉಳ್ಕೋತಾನೆ. ಆ್ಯಂಡ್ ಅದಕ್ಕೆ ಸಪೋರ್ಟ್ ಮಾಡ್ರು Deekshith. Deekshith man, I have been always an admirer of you. I work with you. <laughs> So ಹೀಗೆ ಹೇಳ್ತಾ, and I'm I'm extremely happy to see something which is so beautiful and so, what you say, captivating. I'm I'm really honoured to be here amidst all these people, beautiful people. Thank you so much. Jai Karnataka.
Thank you Pradeep sir. Chidanand ಅವರೇ, ನಿಮ್ಮ ಎರಡು ಮಾತು.
ನಮಸ್ಕಾರ ಎಲ್ರಿಗೂ. ಕಂಗ್ರ್ಯಾಚುಲೇಷನ್ ಟೀಮ್. ನಿಮ್ಮನ್ನ ನೋಡಿದ್ರೇ ತುಂಬ ಖುಷಿ ಆಗುತ್ತೆ. And everyone knows and I know Srinidhi, what kind of a cinephile and a passionate film maker you are. Last film sci-fi ಜಾನರಿಂದ now you are coming to a horror found footage genre, and this can be only happen to have a team around you. ನಾನು ಫಸ್ಟು ನಿಮ್ಮನ್ನ ನೋಡಿದ್ದೆ ಆ್ಯಂಡ್ ನಿಮ್ಮ ಥ್ರೂ ನಾನು ನಿಮ್ಮ ಟೀಮ್ನ ನೋಡ್ತಾ ಇದ್ದೀನಿ. You have wonderful editor, sound designers and actors and A Ds. And Deekshith sir, ನೀವು ಫಸ್ಟು ಫೇಸ್ ಆಗಿ ಬಂದ್ರಿ ಲಾಸ್ಟ್ ಫಿಲ್ಮ್. ನಾವು you are having coming as a producer. You are not just backing this film, you are backing the future film making film makers here. So I am so happy for you, and this is not just a film, ಇನ್ನು ಮುಂದೆ ತುಂಬ ಬರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಆ ರನ್ ಕಂಟಿನ್ಯೂ ಆಗಲಿ ಬ್ಲಿಂಕ್ ಥ್ರೂ ಇಂದ ಈ film through. Congratulations, happy for you.
Thank you so much sir. ತುಂಬಾನೇ thank you ನಿಮ್ಮೆಲ್ಲರಿಗೂ. ನೀವೆಲ್ಲ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದ್ಕೊಟ್ಟಿದ್ದೀರಾ. ಹಾಗಾಗಿ.
Deekshith ಅವರೇ, ಟೀಸರ್ ತುಂಬಾ ಚೆನ್ನಾಗಿತ್ತು, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. I loved it, but seriously I am so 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 sorry.
I am very sorry for coming late, but ನಂಗೆ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ I am surrounded by such wonderful people. Usha ma'am ಇರಲಿ, ನೀವಿರಲಿ, ಶ್ರೀನಿಧಿ ಅವರಿರಲಿ, ಸಿಡ್ ಅವರಿರಲಿ, ಕಾಜಲ್ಲು, ಮಂದರ ಅವರು, ಬೃಂದ ಅವರು, ಅರುಣ್ ಸರು, ನಮ್ಮ ಹಯವದನ ಸರು, ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಆಬ್ವಿಯಸ್ಲಿ ಸಾರಿ, ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಲೈಕ್ ಲೇಟಾಗಿ ಬಂದೆ. ಬಟ್ ಮೊದಲಿಂದನೇ ನೀವು ತುಂಬಾ ಎಕ್ಸ್ ಇನ್ಸ್ಪೈರಿಂಗ್ ಆಗಿದ್ದೀರಾ. ಕೆ ಟಿ ಎಮ್ಮಿಂದ ನೀವು ತುಂಬ ಇನ್ಸ್ಪೈರ್ ಮಾಡಿದ್ರಿ. ಅಂದರೆ ನಿಮ್ಮ ವರ್ಕ್ ಎಥಿಕ್ ಇರಲಿ, ಡಿಸಿಪ್ಲಿನ್ ಇರಲಿ, I am very very inspired by you. And ಇಷ್ಟು ಬೇಗ ಆ, ಇಷ್ಟು ದೊಡ್ಡ ಹೆಜ್ಜೆ ತೊಗೊಂಡಿದ್ದೀರಾ. So congratulations to you and the entire team and all the very best. <laughs> Thank you.
Thank you. Teaser ಬಗ್ಗೆ ಚೆನ್ನಾಗಿ ಮಾತಾಡಿದ್ರಿ, thank you so much sir. ಇಲ್ಲಿ ಬಂದಿದ್ದೀರಾ, ಹಾಗಾಗಿ ಕೇಳ್ತಾ ಇದ್ದೀನಿ, ಟೀಸರ್ ಹೇಗೆ ಅನಿಸ್ತು ಸರ್? ಇದು ನನ್ನ ಜಾಬು ಸರ್, ಪೇಮೆಂಟ್ ಕೊಡ್ತಾ ಇದ್ದಾರೆ, ದಯವಿಟ್ಟು ಹೇಳಿ ಸರ್.
ಇನ್ನೇನು ಬಾಕಿ ಏನಿದೆ ಹೇಳಿ? ಇವರೆಲ್ಲ ಹೇಳಿದ್ಮೇಲೆ ಸೇರ್ಸಿ ಹೇಳ್ಬೇಕೇನಾದ್ರು ಅಷ್ಟೇ ನಾನು. ಇಲ್ಲ, ಫ್ರಾಂಕ್ಲಿ ಸ್ಪೀಕಿಂಗ್ ನಂಗೆ ಸಾಗರ ಆ್ಯಕ್ಚುಲಿ ಇದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ನಾನು ಅವ್ನಿಗೆ ಹೇಳಿದೆ, ಗುರು ನಿಂದು ಬಟ್ಟೆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ, ಇವೆಲ್ಲ ಬೇಡ, ನಿಜವಾಗ್ಲೂ ನನ್ನ ಮಾತು ಕೇಳು ಅಂತ. But after seeing this, it's amazing. You guys have done an amazing job. Technical ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ಚೆನ್ನಾಗಿದೆ. ಹೋಗೋಣ, ಸಿನಿಮಾ ನೋಡೋಣ ಎಲ್ಲ ಒಟ್ಟಿಗೆ. <laughs> Thank you, thank you so much.
Thank you sir. ಗಣ್ಯರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮನ ಮುಗ್ದಿಲ್ಲ, ಚೆಂದ ಇವತ್ತು. ಸೊ ನಿಮ್ಮ ಚಿತ್ರತಂಡನ ನೀವೇ ಕರೆದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ please welcome your team. Thank you.
Okay, ಮೊದಲನೇದಾಗಿ ಆ, ನನ್ನ ಚಿತ್ರದ ನಿರ್ಮಾಪಕರಾದಂತಹ Deekshith Shetty ಅವರು ವೇದಿಕೆಗೆ ಬರಬೇಕು ಹಾಗೂ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂತಹ ಭರತ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬನ್ನಿ ಬನ್ನಿ. ಅನಂತರ ಬ್ಲಿಂಕ್ ಸಿನಿಮಾ ಆಗಬೇಕಿದ್ರೆ ಅದು ನಾನು ಬರ್ದಿದ್ದು ಮಾತ್ರಕ್ಕಾಗಲಿಲ್ಲ ಅಥವಾ ನಿರ್ಮಾಪಕರು ನಿರ್ಮಾಣ ಮಾಡಿದ ಮಾತ್ರಕ್ಕಾಗಲಿಲ್ಲ. ಒಂದು ದೊಡ್ಡ ತಂಡ ಬೆನ್ನೆಲುಬಾಗಿ ನಿಂತು ಬ್ಲಿಂಕ್ ಚಿತ್ರದ ಪೆನ್ ಮಾಡಿ ಫಸ್ಟು ನರೇಶನ್ ಕೊಟ್ಟಿದ್ದ ಸ್ಟೇಜಿಂದ ಮೂರು ವರ್ಷದ ತನಕ ತುಂಬಾ ಕಷ್ಟ ಆದಂತಹ ಒಂದು ಜರ್ನಿಯಲ್ಲಿ ಜೊತೆಗೆ ನಿಂತು ಯಾವತ್ತೂ ಕೂಡ ಏನು ಮನ್ಸಿಗೆ ತಗೊಳ್ಳದೆ ಇದ್ದಂತಹ ನಮ್ಮ ಟೀಮ್. ಸೊ ಆ ಟೀಮ್ನಲ್ಲಿ ಈಗ ನಾಯಕ ನಟರಾಗಿ ಆ, ಪಾದಾರ್ಪಣೆ ಮಾಡ್ತಿರುವಂತಹ ನಮ್ಮ ಭರತ್ ಕೆ ತುಮಕೂರವರು, ಸೊ ಜೀವನ್ ಶಿವಕುಮಾರ್ ಅವರು, ಆ್ಯಂಡ್ ನಮ್ಮ ನಟಿಯರಾದಂತಹ ಆ, ಬನ್ನಿ ಮ್ಯಾಮ್, ನಲ್ಮೆ ನಾಚಿಯಾರ್ ಅವರು ಆ್ಯಂಡ್ ಪ್ರಿಯಾ ಮ್ಯಾಮ್, ಮತ್ತೆ ಈ ಟೀಸರ್ ಬರೋದಕ್ಕೆ ಮುಂಚೆಯಿಂದ ಒಂದು ವಾರದ ಹಿಂದಿನ ತನಕ ತುಂಬಾನೇ ಭಯದಲ್ಲಿದ್ದಂಥ ವ್ಯಕ್ತಿ, ಇವಾಗಲೂ ಅದೇ ಹೆದರಿಕೆಯಲ್ಲಿ ಇದು ಕಾಣಿಸ್ಲಿಲ್ಲ ನನಗೆ. ತೇಜೇಶ್ ಎಸ್ ಎಂ ಅವರು, ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು. ಆ್ಯಂಡ್ ನಾಗೇಶ್ ಸರ್ ಬಂದಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬನ್ನಿ ಬನ್ನಿ ಸರ್ ದಯವಿಟ್ಟು. ಆ್ಯಂಡ್ ನಮ್ಮ ಮುರುಘ ಪತಾಕಮ್ ಅವರು ಬಂದಿದ್ದಾರೆ, ಪವನ್ ಅವರು, ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು. ಸೊ ಇವರನ್ನ ನಾವು ತಲೈವ ಅಂತ ಕರಿತೀವಿ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಬನ್ನಿ ಬನ್ನಿ. ಆ್ಯಂಡ್ ನಮ್ಮ ತಂತ್ರಜ್ಞರು, ಸೊ ಬ್ಲಿಂಕ್ನ ಒಂದು ಹನ್ನೊಂದು ಹನ್ನೆರಡು ಡ್ರಾಫ್ಟು ನನ್ನ ಜೊತೆ ಎಡಿಟ್ ಮಾಡಿ, ಅವ್ರ ಮನೆಗೆ ಹೋಗ್ಲೂ ಅಪ್ಪ ಅಮ್ಮಗೆಲ್ಲ ಗೊತ್ತು, ಅವ್ರ ಮನೆಯದೇ ಎಷ್ಟೊಂದು ಪ್ರಾಪರ್ಟೀಸ್ ನಮ್ಮ ಬ್ಲಿಂಕ್ ಸಿನಿಮಾಲಿದೆ, ಟೈಲರಿಂಗ್ ಟೈಲರಿಂಗ್ ಮಷೀನಿಂದ ಹಿಡಿದು ಎಲ್ಲಾನು. ಸೊ ನಮ್ಮ ಸಂಜೀವ್ ಜಾಗೀರ್ದಾರ್ ಅವ್ರು ನಮ್ಮ ಎಡಿಟರ್. ಆ್ಯಂಡ್ ನಮ್ಮ ಸಂಗೀತ ನಿರ್ದೇಶಕರಾದಂತಹ ಪ್ರಸನ್ನ ಕುಮಾರ್ ಅವರು. ಇವರು ಸ್ವಲ್ಪ ನೈಟ್ ಪಾರ್ಟಿ, ನಾನು ಡೇ. ಸೊ ಇವ್ರು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಇವ್ರಿಗೆ ಮ್ಯೂಸಿಕ್ ಮಾಡೋ ಮೂಡ್ ಬರುತ್ತೆ, ನಂಗೆ ನಿದ್ದೆ ಬರುತ್ತೆ. ಹಂಗಾದ್ರೂ ಕಷ್ಟಪಟ್ಟು ಒಂದು ಆರು ಏಳು ತಿಂಗಳು ತೊಗೊಂಡು ಮ್ಯೂಸಿಕ್ ಮಾಡಿದ್ವಿ ಬ್ಲಿಂಕ್ಗೆ. ಸೊ ಇಲ್ಲಿ ಸ್ವಲ್ಪ ಮ್ಯೂಸಿಕ್ ಸ್ಕೋಪ್ ಕಮ್ಮಿ ಇರೋದ್ರಿಂದ ಮೇ ಬಿ ಒಂದು ಮೂರು ತಿಂಗಳು ತೊಗೊಬೋದು ಅನ್ಸುತ್ತೆ. ಓಕೆ, ಆ್ಯಂಡ್ ಇದ್ರ ಜೊತೆಗೆ ನನ್ನ ಕಂಪ್ಲೀಟ್ ಬ್ಲಿಂಕ್ ತಂಡ, ನಿರ್ದೇಶಕರ ತಂಡನೂ ಇದೆ. ದಯವಿಟ್ಟು ಅವರೆಲ್ಲರೂ, ಎಲ್ರದ್ದು ಹೆಸರು ಕರೆಯೋದಕ್ಕಿಂತ ಎಲ್ಲರೂ ತಾವೇ ಸ್ವಇಚ್ಛೆಯಿಂದ ಬರಬೇಕು. ಪ್ರೀತನ್ ಅವರು, ರೇಣು ಅವರು, ಆ್ಯಂಡ್ ಅಭಯ್, ಕರಣ್ ಅವರು, ಎಲ್ಲರೂ. ಆ್ಯಂಡ್ ಅಲ್ಲು ಸರ್, ಅಲ್ಲು ರಘು ಸರ್ ಬರಬೇಕು ದಯವಿಟ್ಟು ವೇದಿಕೆ ಮೇಲೆ. ಆ್ಯಂಡ್ ಅಭಯ್, ಹರ್ಷಿತ್, ಎಲ್ಲ ನಮ್ಮ ವಿಡಿಯೋ ಮಾಡೋದ್ರ ಹಿಂದೆ ತುಂಬಾ ಜನ ಇದ್ದಾರೆ. ವೀರೇಶ್ ಸರ್ ದಯವಿಟ್ಟು ಬರಬೇಕು. ಅವಿನಾಶ್ ಶಾಸ್ತ್ರಿ ಅವರು ನಮ್ಮ ಚಿತ್ರದ ಛಾಯಾಗ್ರಾಹಕರು, ಅವ್ರು ಮಿಸ್ ಆಗ್ಬಿಟ್ಟಿದ್ದಾರೆ, ಸೊ ಅವ್ರು ಬಂದಿಲ್ಲ. ಸೊ ಇದು ಕಾಣಿಸ್ತಿರುವಂಥ ಮುಖಗಳು, ಕಾಣದ ಮುಖಗಳು, ಕಾಣದ ಕೈಗಳು ತುಂಬಾ ಇದೆ ಈ ವಿಡಿಯೋ ತೆಗೆಯೋದ್ರ ಹಿಂದೆ. ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ವಿಡಿಯೋ ಬಂದಿದೆ. ಆ್ಯಂಡ್ ಇಲ್ಲಿ ಎಷ್ಟು ಜನಕ್ಕೆ ಟೀಸರ್ ಇಷ್ಟ ಆಗಿದೆ, ಆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕ್ಗೆ ಹೋದ್ರೆ ವಿಡಿಯೋನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡಿ. ಯಾಕಂದರೆ ಈಗ ನಾವು ಎಷ್ಟೇ ಮ್ಯಾಕ್ಸಿಮಮ್ ನಮ್ಮ ಕಡೆಯಿಂದ ಪುಲ್ ಮಾಡಿದ್ರು ವಿಡಿಯೋನ ಒಂದು ಕೋರ್ ಆಡಿಯನ್ಸ್ಗೆ, ಕನ್ನಡದ ಕೋರ್ ಆಡಿಯನ್ಸ್ಗೆ ರೀಚ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಹಾಗಾಗಿ ನೀವುಗಳು ಕೂಡ ಅಪ್ಲೋಡ್ ಮಾಡೋದ್ರ ಮೂಲಕ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಈ ಥರ ಸ್ವತಂತ್ರ ತಂಡಗಳಿಗೆ, ಮುಂದೆ ಸಾಕಷ್ಟು ಕನಸುಗಳನ್ನು ಇಟ್ಕೊಂಡು ಬಂದಿರೋ ತಂಡಗಳಿಗೆ ಒಂದು ರೆಕ್ಕೆ ಕಟ್ಟಿದಾಗ ಆಗುತ್ತೆ. ದಯವಿಟ್ಟು ಎಲ್ಲರೂ ಆ ಕೆಲಸಗಳನ್ನು ಮಾಡಿ. ಸೊ ಮುಂದಿಂದು ಮಾತಾಡ್ಲಾ?
Okay, let's let's go then. ಈಗ ಚಿತ್ರತಂಡದ ಆ, ಒಂದು ಪರಿಚಯ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ, ನೋಡಿದ್ರೆ ಭಯ ಆಗ್ತಿದೆ ನನಗೆ. But so let's start from Nagesh sir. Nagesh sir ಸಾಕಷ್ಟು ಸಿನಿಮಾಗಳು ನಡೆಸಿದ್ದಾರೆ, ಧಾರಾವಾಹಿಗಳು ನಡೆಸಿದ್ದಾರೆ. ನಮ್ಮ ಜೊತೆ ಪಾರು ಧಾರಾವಾಹಿಯಲ್ಲಿ ನನ್ನ ತಂದೆ ಕ್ಯಾರೆಕ್ಟರ್ ಮಾಡ್ತಾ ಇದ್ರು, ಈ ಚಿತ್ರದಲ್ಲಿ ಕೂಡ ನಡೆಸಿದ್ದಾರೆ. ಸೊ ನಾಗೇಶ್ ಸರ್, ನೀವು ಸೀನಿಯರ್ ಆಗ್ತೀರಾ, ಸೊ ಮೊದಲು ನಿಮ್ಮಿಂದನೇ ಶುರು ಮಾಡೋಣ ಸರ್. ಹೇಗೆ ಅನಿಸ್ತು, ಹಾಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್?
ಎಲ್ರಿಗೂ ನಮಸ್ಕಾರ.
I have a special place for Deekshith in my heart. ಅವರ ಬೆಳವಣಿಗೆ, ಅವ್ರ ಪ್ರೋಗ್ರೆಸ್ ನೋಡಿದ್ದೀನಿ. So it makes me very happy to be involved in this project with Deekshith. ಇದರಲ್ಲಿ ಒಂದು ಪಾತ್ರ ಇದೆ, ನೀವು ಮಾಡಬೇಕು ಅಂತ ಹೇಳಿದಾಗ, without a second thought I said yes. That is my love for him and my blessings for him. ತುಂಬ ಸಣ್ಣ ಪಾತ್ರ ಮಾಡಿದ್ದೀನಿ, ಬಟ್ ಲೈಫ್ನಲ್ಲಿ ಫಸ್ಟ್ ಟೈಮ್ ನಾನು ಪ್ರೋಸ್ಥೆಟಿಕ್ಸ್ ಹಾಕ್ಕೊಂಡು ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಸಿಕ್ತು. So happy for that. Deekshith gave me that opportunity. Teaser ನೋಡಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. It induces curiosity and ತುಂಬ ಫಾಸ್ಟ್ ಪೇಸ್ಡ್ ಆಗಿರುತ್ತೆ ಅನ್ಕೋತೀನಿ. Like the other directors and celebrities said, technical aspects ತುಂಬ ಸ್ಪಾಟ್ ಆನ್ ಇದೆ, ಸೌಂಡ್ ಎಫೆಕ್ಟ್ಸ್ ಚೆನ್ನಾಗಿದೆ, music is blasting. I am sure it's gonna be a real successful roller coaster ride for the viewer. Wishing Blink, sorry, wishing Deekshith and Srinidhi sir all the very best and kudos to the team.
Thank you sir. ನೀವು ಮೆಚ್ಚಿದ್ರ ಅಂದ್ರೆ ಸರ್, ನನಗೆ ನನಗೆ ಬೇಸಿಕಲಿ ನಾಗೇಶ್ ಸರ್ ಒಳ್ಳೆ ಕ್ರಿಟಿಕ್ಕು, ಬೈತಾರೆ ತುಂಬಾ ನಮಗೆ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಅಂತ. ಇವ್ರು ಮೆಚ್ಚಿದ್ರೆ ಅಂದ್ರೆ ಬಹಳ ಖುಷಿ ಆಗ್ತದೆ. ತೇಜಸ್, ನಿಮ್ಮಿಂದ ಶುರು ಮಾಡೋಣ.
ಹಾಯ್, ಎಲ್ರಿಗೂ ನಮಸ್ಕಾರ. ಯೂಶಲಿ ನಾನು ಆ ಕಡೆ ಕೂತ್ಕೊಂಡು ಕತೆಗಳು ಬರಿತಿರ್ತೀನಿ. ಈಗ ಆ್ಯಕ್ಟಿಂಗ್ ಮಾಡೋ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ದೀಕ್ಷಿತ್ ಆ್ಯಂಡ್ ಶ್ರೀನಿಧಿ ಆ್ಯಂಡ್ ಆ ನಂಬಿಕೆ ಇಟ್ಟಿದ್ದಕ್ಕೆ thank you so much. Teaser ನೋಡಿದ್ದೀರಾ? I hope you all liked it. Found footage ಜಾನರಲ್ಲಿ Blair which project ಅಂತ ಒಂದು ಸಿನಿಮಾ ಇದೆ. So that was like a seminal movie. ನನ್ನ ಆಸೆ VIDEO ಅದನ್ನು ಮೀರಿಸಲಿ ಆ್ಯಂಡ್ <laughs> ಅಟ್ಲೀಸ್ಟ್ ಕನ್ನಡದ ಮಟ್ಟಿಗೆ. ಆ್ಯಂಡ್ ಶ್ರೀನಿಧಿ ಆ್ಯಂಡ್ ದೀಕ್ಷಿತ್ನ ದೀಕ್ಷಿತ್ನಂತೂ ನಾನು ತುಂಬ ವರ್ಷನ ನೋಡ್ತಾ ಇದ್ದೀನಿ. ಎಲ್ಲರೂ ಹೇಳ್ದಾಗೆ ಆ ಕಮಿಟ್ಮೆಂಟ್, ಆ ಡಿಸಿಪ್ಲಿನ್, ಆ ಒಂದು ತನ್ನಲ್ಲಿರೋ ಎಲ್ಲದನ್ನು ಒಂದು ಪ್ರಾಜೆಕ್ಟ್ ಕೊಡೋದನ್ನು ನಾನು ನೋಡ್ತಾ ಬಂದಿದ್ದೀನಿ. And it's very heartening to see production house and Srinidhi ಸಿನಿಮಾನ ಅವ್ನು ಪ್ರೊಡ್ಯೂಸ್ ಮಾಡೋದು. And Srinidhi is a very special director because ಅವನಿಗೊಂದು ಆ ತಂಡ ಇದೆ, and that is his biggest strength. ಆ ಸಿನರ್ಜಿ ಅಂತ ಯಾರೋ ಪದ ಯೂಸ್ ಮಾಡೋದು, ಯಾರು ನೆನಪಿಲ್ಲ ನನಗೆ, ಬಟ್ ಅದು ನೀವು ನಮ್ಮ ಸಿನಿಮಾದಲ್ಲಿ ನೋಡ್ತೀರಾ. ಯಾಕಂದರೆ ಅವನ ವಿಷನ್ ಎಲ್ರಿಗೂ ಗೊತ್ತಿರುತ್ತೆ. ಅಂದರೆ ಅಟ್ಲೀಸ್ಟ್ ಅದನ್ನು ಕಮ್ಯುನಿಕೇಟ್ ಮಾಡುವ ಅವರಲ್ಲಿ ಒಂದು ಏನಂತಾರೆ ರಿಲೇಷನ್ಶಿಪ್ ಬೆಳೆದಿದೆಯಲ್ಲ, ಅದು ನಿಮಗೆ ಈ ಸಿನಿಮಾದಲ್ಲಿ ಕಾಣುತ್ತೆ. And I am very very grateful to be a part of this. Thank you ಎಲ್ರಿಗೂ ಬಂದಿದ್ದಕ್ಕೆ. ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ನೋಡಿ ಆ್ಯಂಡ್ ಒಳ್ಳೆ ರಿವ್ಯೂಸ್ ಕೊಡಿ.
Thank you Navya, thank you. Priya.
ನಿರ್ದೇಶಕರು ಇನ್ನೂ ಬರಬೇಕಾಗಿತ್ತು. ಸೊ ಅವರು ಅವ್ರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದಿಬ್ರು ಕರೆ ಮಾಡಿದ್ರು ಪಾಪ. ಎಲ್ಲ ಹೊಸ ನಿರ್ದೇಶಕರು ಹೊಸಬರಾಗಿರೋದ್ರಿಂದ ಪಾಪ ಕಾರಿಲ್ಲ, ಬೈಕಲ್ಲಿದ್ದಾರೆ, ಮಳೇಲಿ ಸಿಗಾಕೊಂಡಿದ್ದಾರೆ. ಸೊ ಅವರು ಬರೋ ಪ್ರಯತ್ನ ಮಾಡಿದ್ದಕ್ಕೆ ಅವ್ರಿಗೂ ಇಲ್ಲಿಂದನೇ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ thank you, thank you very very much. ಇನ್ಯಾರನ್ನಾರು ಮರ್ತಿದ್ರೆ ಕ್ಷಮೆ ಇರಲಿ.
ಓಕೆ, thank you ಎಲ್ರಿಗೂ. Thank you.
okay, ಎಲ್ಲ ಗಣ್ಯರಿಗೆ ನೀರು ಕೊಡ್ತೀರಾ? ಸ್ವಲ್ಪ ಭಯ ಆಗ್ತದೆ, ಸ್ವಲ್ಪ ಡೌ ಮಾಡಿದೆ, ನನ್ಗೆ ಭಯ ಭಯ ಆಗಲ್ಲ ಅಂತ ಡೌ ಮಾಡ್ತಾ ಇದೀನಿ. ಓಕೆ, ನೀವೇ ಬಹಳ ಚೆನ್ನಾಗಿತ್ತಲ್ವಾ? ಸಖತ್ತಾಗಿತ್ತು. ನಾನು ಹಾನೆಸ್ಟ್ಲಿ ನನ್ನೊಂದು ವ್ಯೂ ಹೇಳ್ಬಿಡ್ತೀನಿ. ಈ ಥರದ ಕಂಟೆಂಟ್ ಬೇಕು, ಸೂಪರ್ ಆಗಿದೆ. ಈ ಥರ ಕಂಟೆಂಟ್ ಬೇಕು ಕನ್ನಡ ಇಂಡಸ್ಟ್ರಿಗೆ. ಫ್ರೆಂಡ್ ಆಗಿ ಇವಾಗ ಹೇಳ್ಕೋಬೇಕನ್ಸ್ತದೆ, ಬಟ್ ಬೇಡ, ನನ್ನ ಎಮೋಷನ್ಸ್ ಎಲ್ಲ ತಡೆದಿಟ್ಕೊಂತೀನಿ. ಯಾಕಂದ್ರೆ ನಮ್ಮ ಗಣ್ಯರಿಂದ ಕೇಳೋಣ ಟೀಸರ್ ಹೇಗಿತ್ತು ಅಂತ. ಸೊ ನಾನು ಕರೆದಂತ ಎಲ್ಲ ಗಣ್ಯರು ವೇದಿಕೆ ಮೇಲೆ ಮತ್ತೊಮ್ಮೆ ಬರ್ಬೇಕಂತ ಕೇಳ್ಕೊಳ್ತಾ ಇದೀನಿ. ಪ್ಲೀಸ್ ಬನ್ನಿ ಸರ್, ಎಲ್ಲರೂ ಬನ್ನಿ. ಗಣ್ಯರನ್ನು ಕರೆದಂತ ಎಲ್ಲ ಗಣ್ಯರು ಬನ್ನಿ ಪ್ಲೀಸ್. ಉಷಾ ಬನ್ನಿ, ಪ್ರದೀಪ್ ಸರ್ ಬನ್ನಿ. ಸೊ.